ಒಂದಷ್ಟು ಜನ ರೇಗ್ಸಿದ್ರು, ಅಲ್ಲ ಗುರು, ಅಮ್ಮ ದೇವರು ಅಂತೀವಿ, ಅಪ್ಪ ದೇವರು ಅಂತೀವಿ, ನೀನು ನೋಡಿದ್ರೆ ಲೂಸಾ ಲೂಸಾ ಅಂತ ಸಾಂಗ್ ಮಾಡ್ತೀಯ, ನಿನಗೆ ಮಾತ್ರ ಯಾಕೆ ಈ ಥರ ಸಿಗತ್ತೆ, ಈ ಥರದ್ದೆಲ್ಲ ಒಂದಷ್ಟು ಕೇಳಿದ್ದೀನಿ. ಆ್ಯಂಡ್ ಇನ್ಫ್ಯಾಕ್ಟ್ ಅದು ಯಾವುದೋ ಒಂದು ಕಾಮಿಡಿ ಶೋ ಅಲ್ಲೂ ಕೂಡ ಅದೇ ಮಾಡ್ತಾರೆ. ಅಂದರೆ ತಾಯಿಯೇ ಮೊದಲ ದೇವರು ಅಂತ ಹೇಳ್ಕೊಂಡು ಹೋದ್ರೆ ಇವ್ನು ಯಾವನ ಇವ್ನು ಲೈ, ಅಮ್ಮ ಲೂಸಾ ಅಪ್ಪ ಲೂಸಾ ಅಂತ ಅಂತ ಆ ಥರದ್ದೆಲ್ಲ ಆಗಿದೆ. ಆ್ಯಂಡ್ ಯಾ ಸಿ ಅವತ್ತಿಗೆ ಒಂದು ಇವತ್ತೇನಾನ ಇದು ಬಂದಿದ್ರೆ ಆ ಸಾಂಗು ಬಹುಶಃ ಮೋಸ್ಟ್ಲಿ ಇದು ಮಿಲಿಯನ್ಸು ಅದೆಲ್ಲ ಹೇಳ್ತಾರಲ್ಲ, ಇಷ್ಟು ಸೆಕೆಂಡ್ಸ್ಗಾಯಿತು ಅಷ್ಟು ನಿಮಿಷಕ್ಕಾಯಿತು, ಅದೆಲ್ಲ ಮೋಸ್ಟ್ಲಿ ಬ್ರೇಕ್ ಆಗ್ತಾಯಿತ್ತು ಅಂತ.
ಇವಾಗಲೇ ಆಗ್ತಿತ್ತು.
100%.
ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮನ ಜೊತೆ, ಅಮ್ಮಂದಿರ ಜೊತೆ ನಾವು ಯಾವಾಗಲೂ ಕ್ಲೋಸ್ ಆಗಿರ್ತೀವಿ. ಸೊ ಅಮ್ಮ ಏನಾದ್ರು ಹೇಳಿದ ತಕ್ಷಣ ಫಸ್ಟ್ ಸಾಂಗ್ ಬರೋದೇ ಇದು, ಅಮ್ಮ ಲೂಸ್ ಅಂತಲೇ ಬರೋದು ನಮ್ಮ ಅಮ್ಮಂಗೆ ರೇಗ್ಸೋದಕ್ಕೆ.
ಆಮೇಲೆ ಇನ್ನೊಂದು ಸಾಂಗ್ ಇದೆ ಗೊತ್ತಾ, ಅವ್ರದ್ದು ಡಬ್ಬಾ ಸಾಂಗ್ ಅಂತ.
ಹಾಂ, ಸಾಂಗ್ ಹೆಸರೇ ಡಬ್ಬಾ ಸಾಂಗ್ ಅಂತ.
ಡಬ್ಬಾ ಟೈಮಲ್ಲಿ ಡಬ್ಬಾ ಡಬ್ಬಾ ಎಲ್ಲಿ ಡಿಫ್ರೆಂಟ್ ಆಗಿ ಬರೋದೇ ಇಲ್ಲ ನಿಮಗೆ.
ಹೌದು.
ಸಿದ್ಲಿಂಗು ವಾಪಸ್ ಬಂದ್ಬಿಡ್ತೀನಿ. Sidlingu2 ನೋಡಿದಾಗ ನಾನು ಡಿಗ್ರಿ ಓದ್ತಿದ್ದೆ ಅಂತ ಅನ್ಸುತ್ತೆ ಆ ಟೈಮಲ್ಲಿ. ಸೊ ಇವಾಗ ಸಿದ್ಲಿಂಗು
ನಮ್ಗಿಂತ ದೊಡ್ಡವ್ರಂಗಿದ್ರ ನೀವು?
ಇಲ್ಲ, ಸೇಮ್ ಏಜ್ ಅಲ್ಲ, 22 21 ವರ್ಷ.
ಡಿಗ್ರಿ ಅವಾಗ ಫಸ್ಟ್ ಇಯರ್ ಡಿಗ್ರಿನ ಅದೇ ಮುಗಿಸ್ಕೊಂಡು ಅವಾಗ ಎಂಟ್ರಿ ಆಗ್ತಿತ್ತು. ಅವಾಗ ಆ ಒಂದು ಸಾಂಗ್ ಬ್ಯೂಟಿಫುಲ್ ಸಾಂಗ್, ಎಲ್ಲೇ ಹೋಗ್ಲಿ ಅವಾಗೆಲ್ಲ ಇಷ್ಟುದ್ದ ಹೆಡ್ಫೋನ್ ಬಂದು ಹಿಂಗೆ ಹಾಕೊಂಡ್ಬಿಟ್ಟು ಫೋನ್ ಕೇಳ್ಕೊಂಡು ಹೋಗ್ತಾ ಇದ್ವಿ. ಅವಾಗ ತಾನೇ ಸ್ಕ್ರೀನ್ ಟಚ್ ಮೊಬೈಲ್ಗಳೆಲ್ಲ ಬರುಂಟ ಟೈಮ್, ಸೊ ಕೇಳ್ಕೊಂಡು ಹೋಗ್ತಾ ಇದ್ವಿ. ಇವಾಗ Sidlingu2 ಬಂದಾಗ ನಾನು ಒಬ್ಬ ಆಂಕರ್ ಆಗಿದ್ದೀನಿ.
<laughs>
ಅಂಡ್ ಅವಾಗ ಆ ಒಂದು ಟೈಮಲ್ಲಿ ಸೊ ಕಾಲೇಜಲ್ಲಿದ್ದಾಗ ಚೇಷ್ಟೆ ಡೈಲಾಗ್ಸ್ಗಳು, ಕೆಲವು ಡಬಲ್ ಮೀನಿಂಗ್ ಡೈಲಾಗ್ಗಳು ತುಂಬಾ ಎಂಜಾಯ್ ಮಾಡಿದ್ವಿ. ಅದನ್ನ ಹೇಳ್ಕೊಂಡು ಕಾಲೇಜಲ್ಲಿ ಒಂದೊಂದ್ಸಲ ಕೆಲವೊಂದು ರಿಂಗ್ ಟೋನ್ ಎಲ್ಲ ಇಟ್ಕೋತಿದ್ವಿ, ಇದ್ದಿದ್ದಂಗೆ ಹೇಳಿದ್ರೆ ಇದು ಬಂದಿದೆ, ಆದ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದಂತ ಟೈಮ್, ಎಂಜಾಯ್ ಮಾಡಿದಂತ ಒಂದು ಆಲ್ಬಮ್ ಸಾಂಗ್ ಅವಾಗಿದ್ರಲ್ಲ.
ಹೌದು. ಹ್ಞೂ ಹ್ಞೂ ಹೌದು,
ಸೊ ಈ ಒಂದು ಇದ್ರಲ್ಲಿ ಅಷ್ಟೇ ಚೇಷ್ಟೆ, ಡಬಲ್ ಮೀನಿಂಗ್ ಅದೆಲ್ಲ ಇರುತ್ತಾ Sidlingu 2?
ಇರುತ್ತೆ, ಚೇಷ್ಟೆ 100% ಇರುತ್ತೆ. ಡಬಲ್ ಮೀನಿಂಗ್ ತುಂಬ ಕಮ್ಮಿ ಯೂಸ್ ಮಾಡಿದ್ದೀವಿ. ಯಾಕಂದರೆ ನೀವೇ ಹೇಳಿದ್ರಲ್ಲ, ಅವಾಗ PU ಅಲ್ಲಿದ್ದ ಇವಾಗ ಆ್ಯಂಕರ್ ಆಗಿದ್ದೀನಿ ಅಂತ. ನಿಮ್ಮ ಲೈಫ್ ಜರ್ನಿನ ತೊಗೊಂಡ್ರು ನೀವು ಆ್ಯಸ್ ಅ ಪರ್ಸನ್ ತುಂಬ ಬೆಳೆದಿರ್ತೀರ. ಅಂದರೆ ತುಂಬ ನಿಮ್ಮ ವೇ ಆಫ್ ಥಿಂಕಿಂಗು, ನೀವು
ಎಕ್ಸ್ಪೀರಿಯನ್ಸ್ ಆಗಿರತ್ತೆ.
ಮೆಚುರಿಟಿ ಲೆವೆಲ್
ಇನ್ನೊಬ್ರ ಹತ್ರ ಮಾತಾಡೋದೆಲ್ಲ ಚೇಂಜ್ ಆಗುತ್ತೆ. ಸೊ ಸಿದ್ಲಿಂಗಿನೂ ಅವನು ಆ 12 ವರ್ಷದಾಗ ಸಿದ್ಲಿಂಗುನೂ ಬದಲಾಗಿರ್ತಾನೆ, ಒಳ್ಳೆ ವಿಷಯಕ್ಕೆ ಬದಲಾಗಿರ್ತಾನೆ.
ಸಿದ್ಲಿಂಗು ಚೇಂಜ್ ಆಗಿದ್ದಾನೆ. ಓಕೆ.
ಅಂದರೆ ಇವಾಗ ತಪ್ಪಕ್ಕಂತ ನಾನು ಹೇಳ್ತೀವಿ ಅಂತಂದರೆ ಆವಾಗ ಆಪೋಸಿಟ್ ಇರೋವ್ರಿಗೆ ಬೇಜಾರಾಗುತ್ತಾ ಇಲ್ವಾ ಯೋಚನೆ ಮಾಡ್ತಾ ಇರಲಿಲ್ಲ. ಬಟ್ ಈಗ ಸ್ವಲ್ಪ ಯೋಚನೆ ಮಾಡ್ತಾನೆ, ಈ ಬೇಜಾರು ಮಾಡ್ಕೊಂಡ್ರೆ ಯಾಕೆ ಬೇಡ ಅಷ್ಟೊಂದೆಲ್ಲ ಮಾತಾಡೋದು ಅಂತ, ಈ ಥರವಾಗಿ ಇರುತ್ತೆ. ಬಟ್ 100% ನಿಮ್ಮನ್ನು ನಗಿಸ್ತೀವಿ, 100% ಅಳಿಸ್ತೀವಿ, 100% ನಿಮ್ಮನ್ನ ವಾಪಸ್ ಹೋಗ್ತಾ ಖುಷಿಯಾಗಿ ಕಳಿಸ್ತೀವಿ. ಸೊ ಇದಂತೂ 100 ಹೇಳ್ತೀವಿ.
ಓಕೆ, ಸೊ ಅದರಲ್ಲೂ ಡೈರೆಕ್ಟರ್ ಬಗ್ಗೆ ಮಾತಾಡ್ಲೇಬೇಕು. ಡೈರೆಕ್ಟರ್ ಯಾವುದೇ ಸಿನಿಮಾ ಮಾಡಿದ್ರು ಅಲ್ಲೊಂದು ಚೇಷ್ಟೆ ಅಂತೂ ಇದ್ದೇ ಇರುತ್ತೆ.
ಹೌದು.
ಯಾವ ಹೀರೋಯಿನ್ಗೂ ಬಿಟ್ಟಿಲ್ಲ, ಹೀರೋಗೂ ಬಿಟ್ಟಿಲ್ಲ. ಸೊ ಎಲ್ಲರ ಬಾಯಲ್ಲೂ ಹೇಳ್ಸುವಂತ ಡೈರೆಕ್ಟರ್ ಅವರು. ಸೊ ನಿಮ್ಗೆ ಆ ತರದ್ ಯಾವ್ದಾರ ಒಂದು ವರ್ಡ್ಸ್ ಗಳೇನಾದ್ರು ಸರ್ ಇದೇನೋ ಒಂದ್ ಸ್ವಲ್ಪ ಬೇರೆ ತರ ಅನ್ನಿಸ್ತಾ ಇದೆ, ನಾನು ಹೇಳಲ್ಲ ಅನ್ನೋ ತರ ಏನಾದ್ರು ಇತ್ತ?
ಇಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ.
ಈಸಿ ಆಗಿತ್ತ?
ಈಸಿಯಾಗಿತ್ತು ಅಂತ. ಯಾ, ನೀವು ಥಿಯೇಟರ್ನಲ್ಲೇ ನೋಡಿ,
ಅಲ್ಲ ನೋಡ್ತೀರಾ ನಿಮಗೆ?
ನನಗೇನೋ ಅನಿಸ್ಲಿಲ್ಲ.
ಯಾಕಂದ್ರೆ ನಾನು ಈಗ ಇದು ಹೇಳಿದ್ ನನಗೊಂದು ನೆನಪಂತು ಆ ಟೈಮಲ್ಲಿ. ಸೊ ರಮ್ಯಾ ಮೇಡಮ್ ಅವರು ಒಂದು ಡೈಲಾಗ್ ಬಿಡ್ತಾರೆ. ಸೊ ಆ ಡೈಲಾಗ್ ಆ ಟೈಮಲ್ಲೇ ಹಂಗ ಹೆಂಗ್ ಹೆಂಗ್ ಅವ್ರ ಬಾಯಲ್ಲಿ ಈ ತರ ಡೈಲಾಗ ಅಂತ.
ಹ್ಮ್.
ಬಟ್ ಅವ್ರಿಗೆ ನನಗೆ ಗೊತ್ತಿಲ್ಲ ಅದು ಯಾವ ತರ ಡೈಲಾಗ್ ಅಂತ ಹೇಳಿದ್ರು. ಸೊ ಕಡಲೆ ಬೀಜ ಅಂತ ಒಂದು ಡೈಲಾಗ್,
ಹ್ಞೂ ಹ್ಞೂ ಹ್ಞೂ
ಹೌದು,
ಆ ತರ ಏನಾದ್ರು.
ಇಲ್ಲ ಇಲ್ಲ, ನಂಗೆ ಗೊತ್ತಿರೋಂಗೆ I don't think so ನನ್ನ ಕೈನಲ್ಲಿ ಆ ಥರ ಯಾವುದು ಹೇಳ್ಸಿಯಾರೆ ಅಂತ. ಬಟ್ ಒಂದಷ್ಟು ಇದೆ. It is not like ಮುಜುಗರ ಕೊಡೋ ಅಂಥದ್ದು ಅಂತೂ ಇಲ್ಲ.
ಇದೆ ಇದೆ ಅದೇ ತುಂಬಾ ಅನ್ಸಲ್ಲ.
ಸೊ ಒಂದಷ್ಟಿದೆ.
ಸೊ ಸಿದ್ಲಿಂಗು, ಅವಾಗಿನ ಸಿದ್ಲಿಂಗು ಮೇಡಮ್ಗೆ ಬಿಟ್ಟಿರ್ಲಿಲ್ಲ, ಮೇಡಮ್ ಪಂಚಿಂಗ್ ಡೈಲಾಗ್ ಹೇಳಿದ್ರು. ಸೊ ಆ ಮೇಡಮ್ ಹೆಂಗೆ ಈ ಸಿನಿಮಾದಲ್ಲಿ ಅವ್ರಿದಾರ?
ಅವರು ಬರ್ತಾರೆ, ಬಂದು ಒಂದು ಒಳ್ಳೆ ವಿಷಯ ಅವ್ರ ಕಡೆಯಿಂದ ಎಲ್ರಿಗೂ ಒಂದು ವಿಷಯ ಗೊತ್ತಾಗುತ್ತೆ. ಈ ಥರದ್ದಿದೆ, ತುಂಬ ಚೆನ್ನಾಗಿದೆ. ಬರ್ತಾರೆ ನಿಜ, ಬಟ್ ಏನಕ್ಕೆ ಬರ್ತಾರೆ, ಹೆಂಗೆ ಬರ್ತಾರೆ ಅದೆಲ್ಲ ಹೇಳೋಕ್ಕಾಗಲ್ಲ.
ಅಲ್ಲಿದ್ದಂತ ಪಾತ್ರಗಳು ಎಷ್ಟು ಪಾತ್ರಗಳಿದಾವೆ ಈ ಸಿನಿಮಾ?
ಎರಡು ಅಂದರೆ ಮೂರು, ನಾನು ಮತ್ತು ನಮ್ಮ ಓನರ್ ಒಬ್ರು ಇರ್ತಾರೆ ಅವರು, ಮತ್ತು ಸುಮನ್ ರಂಗನಾಥ್ ಮೇಡಮ್,
ಆರ್ಮುಗಂ.
ಮೂರ್ ಜನ.
ಮೂರು ಜನ ಇರ್ತಾರೆ.
ಮೂರ್ ಜನ ಆಯ್ತು.
ಹಾಂ, ಕಾರು ಇದೆ.
ಕಾರು
ಕಾರ್ ಇಲ್ಲದೆ ಸಿದ್ಲಿಂಗು ಇಲ್ಲ. ಅವನ ಚಿಕ್ಕ ವಯಸ್ಸಿನ ಕನಸೇ car.
Car
So born with car.
Bar
Bar ಎಲ್ಲಿ ಸಿದ್ಲಿಂಗು ಕುಡಿಯೋ ಅಭ್ಯಾಸ ಇರಲ್ವಲ್ಲ.
ಅಲ್ಲ, ಸ್ವಲ್ಪ ಚೇಂಜ್ ಆದ್ರಲ್ಲ ಮೇಡಮ್ ಬೇರೆ ಹೋಗ್ಬಿಡ್ತಾರೆ.
ಇಲ್ಲ ಇಲ್ಲ, ಅದು ಇದಕ್ಕೆ ಅಂತಾನೆ ಒಂದು ಡೈಲಾಗು ಇದೆ ಸಿನಿಮಾಲಿ, ನೋಡಿ ಮಜಾ ಇದೆ.
ಹೌದಾ?
ನಾವು Sidlingu2 ಮಾಡ್ತಾ ಇರೋದು, ಇಂತಿ ನಿನ್ನ ಪ್ರೀತಿಯ 2 ಅಲ್ಲ.
ಏನೋ ಅಷ್ಟೊಂದು ಹೇಳಲಿಲ್ಲ, ಏನೋ ತುಂಬಾ ಜೊತೆಲಿ ಇಷ್ಟಪಟ್ಟವ್ರು ಹೋಗ್ಬಿಟ್ರಲ್ಲ ಅಂತ ಏನೋ ಒಂಚೂರು ಲೈಟ್ ಲೈಟ್ ಆಗಿ ಅಂತ ಹೇಳಿದ್ದು.
ಇಲ್ಲ ಇಲ್ಲ, ಈ ವಿಷಯಕ್ಕೇನೆ, ನೀವು ಕೇಳಿದ್ದ ವಿಷಯಕ್ಕೇನೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಡೈಲಾಗ್ ಹೇಳ್ತೀನಿ.
ಸೊ ನಾ ಒಟ್ನಲ್ಲಿ ನಾನು ಏನೇನೋ ಒಂದಷ್ಟು ಎಕ್ಸ್ಪೆಕ್ಟ್ ಮಾಡಿದೆ, ಅವೆಲ್ಲ ಇರುತ್ತೆ ಸಿನಿಮಾದಲ್ಲಿ.
ಇರತ್ತೆ ಇರತ್ತೆ ನೋಡಿ, ಸಿನಿಮಾ ನೋಡಿದ್ರೆ ಭಾರಿ ಮಜಾ ಇರತ್ತೆ.
ಓಕೆ.